ಸರ್, ಇವಾಗ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಈಗಾಗಲೇ ಏನು ಡಿಜಿಟಲ್ ಮೀಡಿಯಾ ಇದ್ರೊಳಗಡೆ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸೋದಾಗಲಿ, ಬೈಯೋದಾಗಲಿ ಮತ್ತು ಇಂಥದ್ದೊಂದು ಜರುಗ್ತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಅದು ಅದರೊಳಗಡೆ ಏನು ಹಿಂದುಳಿದ ನಾಯಕರುಗಳು ಯಾವ ರೀತಿ ಇದನ್ನು ನೋಡ್ತಾರೆ?
ಸಮಾಜದಲ್ಲಿ ಮೊದಲಿಗೆ ಏನನ್ RSS ಅನ್ನೋದು ಇಡೀ ರಾಜ್ಯದಲ್ಲಿ RSS ಸರ್ಕಾರ ಇದೆ ಅಂತ ಹೇಳ್ಬೋದು. ಮೋದಿ ಹೆಸರಿಗಷ್ಟೇ ಮೋದಿ, ಆದರೆ ಇವತ್ತು ಸರ್ಕಾರ ನಡೆಸ್ತಿರೋದು ಎಲ್ಲ RSS ಅವರು. RSS ಅವ್ರ ಕೆಳಗಡೆ ಇವತ್ತು BJP ಕೆಲಸವನ್ನ ಮಾಡ್ತಾ ಇದೆ. ಇಡೀ ರಾಜ್ಯದಲ್ಲಿ ಮೋದಿಯವರು ಏನಾದರೂ, ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಮೋದಿಯವರು ಏನಾದರೂ ಮಾಡಬೇಕು ಅಂತಂದ್ರೆ ಅದು RSS ಅವ್ರನ್ನ ಕೇಳಿ ಮಾಡಬೇಕು. ಅಂಥದ್ರಲ್ಲಿ ನಮ್ಮ ಸಮುದಾಯದ ನಾಯಕರಾದಂಥ ಪ್ರಿಯಾಂಕ ಖರ್ಗೆ ಅವ್ರಿಗೆ ಎಲ್ಲೋ ಕುತ್ಕೊಂಡು, ವಿದೇಶದಲ್ಲಿ ಕುತ್ಕೊಂಡು, ಎಲ್ಲೋ ಕುತ್ಕೊಂಡು ಒಂದು ದೂರವಾಣಿ ಮುಖಾಂತರ ಒಂದು ಅವಾಚ್ಯ ಶಬ್ದಗಳಿಂದ ಬೈತಾರೆ, ಒಂದು ಸಚಿವರಿಗೆ ಬೈತಾರೆ ಅಂತಂದ್ರೆ ಈಗಿನ ಸಮಾಜ, ಈಗಿನ ಕಾನೂನು, ಈಗಿನ ಒಂದು ನಿಯಮ ಕಟ್ಟುಪಾಡುಗಳು ಯಾವ ಹಂತಕ್ಕೆ ಹೋಗಿ ಮುಟ್ಟಿದೆ ಅಂತಂದ್ರೆ ಇಡೀ ದೇಶವೇ ಒಂದು ತಲೆ ತಗ್ಗಿಸ್ಬೇಕು. ಒಂದು ಸಚಿವರವರು, ಒಂದು ರಾಜ್ಯದ, ಒಂದು ಕರ್ನಾಟಕದ ಒಂದು ಮಂತ್ರಿಗಳು, ಒಂದು ಮಂತ್ರಿಗಳಿಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಒಂದು ಬೈತಾರೆ ಅಂತಂದ್ರೆ ನೋಡ್ರಿ, ಒಂದು ನೋಡ್ರಿ, ನಾವೇನಾದ್ರೂ ಒಂದು ತಲ್ವಾರ್ ಹಿಡ್ಕೊಂಡು ಕೇಕ್ ಕಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ನಮ್ಮ ಮೇಲೆ FIR. ಆದರೆ ಅದೇ RSS ಅಲ್ಲಿ ಕೈಗೆ ಗನ್ ಕೊಡ್ತಾರೆ, ತಲ್ವಾರ್ ಕೊಡ್ತಾರೆ, ಪಿಸ್ತೂಲ್ ಕೊಡ್ತಾರೆ, ಲಾಂಗ್ ಕೊಡ್ತಾರೆ, ಮಚ್ಚು ಕೊಡ್ತಾರೆ. ಆದರೆ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗೋದಿಲ್ಲ. ಯಾಕಂತಂದ್ರೆ ಇಡೀ ದೇಶದಲ್ಲಿ ಸರ್ಕಾರ ಏನಾದರೂ ನಡೆಸ್ತಾ ಇದೆ ಅಂತಂದ್ರೆ ಅದು RSS ನಡೆಸ್ತಾ ಇದೆ. RSS ಅನ್ನೋದು ಯಾವ ಮಟ್ಟಿಗೆ ಇಡೀ ದೇಶದಲ್ಲಿ ಬೇರ್ ಬಿಟ್ಟಿದೆ ಅಂತಂದ್ರೆ ಈ BJP ಸರ್ಕಾರಕ್ಕೆ RSS ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ BJP ಸರ್ಕಾರನೇ ಇಲ್ಲ. ಆ ಹಂತಕ್ಕೆ ಇವತ್ತು RSS ಬುಡವನ್ನ ಗಟ್ಟಿ ಮಾಡ್ಕೊಂಡಿದೆ.
ನಿಮ್ಮದೇ ಸರ್ಕಾರ ಈಗದೆ, ಈ ನಿಮ್ಮ ಸರ್ಕಾರಕ್ಕೆ ನೀವು ಏನು ಸಲಹೆ ಒಬ್ಬ ಹಿಂದುಳಿದ ನಾಯಕರಾಗಿ ಯಾವ ರೀತಿ ಒಂದು ಸಲಹೆ?
ನಮ್ಮದೇ ಸರ್ಕಾರ ಐತೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಐತೆ. ಆದರೆ ಇವತ್ತು ಒಬ್ಬ ಸಚಿವರಿಗೆ ನಾವು ಒಂದು ನಮ್ಮ ಸಮುದಾಯದ ಒಂದು ತಳ ಸಮುದಾಯದ ಒಬ್ಬ ನಾಯಕರಿಗೆ ಇವತ್ತು ಏನು ಆ ಮಟ್ಟಿಗೆ ಬೈತಾರೆ ಅಂತಂದರೆ ನಿಜಕ್ಕೂ ಸಿದ್ದರಾಮಯ್ಯನವ್ರ ಸರ್ಕಾರ ಇದನ್ನು ಗಂಭೀರವಾಗಿ ತಗೋಬೇಕು. ಒಬ್ಬ ಸಚಿವರಿಗೆ ಈ ಪರಿಸ್ಥಿತಿ ಆದರೆ ನನ್ನಂಥ ಕಾರ್ಯಕರ್ತರು ಯಾವ ಲೆಕ್ಕ? ನಾನೊಂದು ಹುಳ ಇದ್ದಂಗೆ, ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಹೊಸ್ಕಾಕ್ಬಿಡ್ತಾರೆ. ಅಂದರೆ ಯಾವ ಮಟ್ಟಿಗೆ ಇವತ್ತು ಕಾರ್ಯಕರ್ತರು ಹೆದರ್ಕೋತಾ ಇದ್ದಾರೆ ಅಂತಂದರೆ ಇವತ್ತು ಒಬ್ಬ ಸಚಿವರಿಗೆ ಈ ಹಂತಕ್ಕೆ ಪರಿಸ್ಥಿತಿ ಬಂದರೆ ನಮ್ಮಂಥ ನಿಮ್ಮಂಥ ಕಾರ್ಯಕರ್ತರನ್ನ ಬಿಡ್ತಾರ ಅವರು? ಬಿಡ್ತಾರ? ಮಾಧ್ಯಮದವ್ರನ್ನೂ ಬಿಡಲ್ಲ, ಕಾರ್ಯಕರ್ತರನ್ನೂ ಬಿಡಲ್ಲ, ಪತ್ರಕರ್ತರನ್ನೂ ಬಿಡಲ್ಲ, ಪ್ರಶ್ನೆ ಮಾಡಿದಂಥವ್ರನ್ನೂ ಬಿಡಲ್ಲ.
ಮುಂದೆ ಸರ್ಕಾರಕ್ಕೆ ಏನ್ರಿ?
ಏನು ಸರ್ಕಾರ ಕಠಿಣವಾಗಿ ಕ್ರಮವನ್ನು ಕೈಗೊಳ್ಳಲೇ ಇದ್ದರೆ RSS ಅವರು ಏನು ಅವ್ರದ್ದೊಂದು ಸಂಘ ಸಂಸ್ಥೆ ಅಷ್ಟೇ, ಆದರೆ ಅವರು ಮುಂದಿನ ದಿನಗಳಲ್ಲಿ ನಮ್ಮನ್ನೇ ಮನೆಗೆ ಹೋಗಿ ಹೊಡೆದ್ರೂ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಇದು ಎಲ್ಲ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇದನ್ನು ಕಠಿಣವಾಗಿ ತೆಗೆದುಕೊಬೇಕು, ಗಂಭೀರವಾಗಿ ತೆಗೆದುಕೊಂಡು ಅದು ಯಾರು ಕರೆ ಮಾಡಿ ಧಮಕಿಯನ್ನು ಹಾಕ್ತಾ ಇದ್ದಾರೋ ಅವರ ವಿರುದ್ಧ ಕಠಿಣ ಒಂದು ಕಾನೂನನ್ನು ತೆಗೆದುಕೊಂಡು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಂಡ್ರೇನೆ ಹೊರತೆ ಜನರಿಗೆ ಧೈರ್ಯ ಅನ್ನೋದು ಬರ್ತದೆ.
ಪ್ರಿಯಾಂಕ ಖರ್ಗೆ ಅವರು ಏನು ಸರ್ಕಾರಿ ಸ್ಥಳಗಳಲ್ಲಿ RSSಗಳನ್ನು ನಿರ್ಬಂಧಿಸಬೇಕು, RSS ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅಂತ ಅನ್ನೋದನ್ನು ಪತ್ರವನ್ನು ಬರೀತಾರೆ ರಾಜ್ಯ ಸರ್ಕಾರಕ್ಕೆ.
ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಏನು, RSS ಹೆಸರಿನಲ್ಲಿ ಕೆಲವೊಂದು ದುಶ್ಚಟಗಳನ್ನು ಮಾಡ್ತಾ ಇದ್ದಾರೆ, RSS ಹೆಸರಿನಲ್ಲಿ ಇವತ್ತು ಕೋಮುವಾದವನ್ನು ಹುಟ್ಟಾಕ್ತಾ ಇದ್ದಾರೆ, ಅದರ ವಿರುದ್ಧ ಒಂದು ಕ್ರಮವನ್ನು ತಗೊಳ್ರಿ, ಅಂಥ ಸಂಘಟನೆಗಳನ್ನು ಬ್ಯಾನ್ ಮಾಡ್ರಿ ಅಂತ ಹೇಳಿದ್ದಾರೆ. ಹೊರತು ಬೇರೆ ಏನು ಅವರು ತಪ್ಪು ಸಂದೇಶವನ್ನು ಕೊಟ್ಟಿಲ್ಲ. ಆದರೆ ಅದನ್ನು ತಪ್ಪು ಸಂದೇಶವನ್ನು ತಿಳ್ಕೊಂಡು ಇವತ್ತು ಒಬ್ಬ ಸಚಿವರಿಗೆ ಧಮಕಿ ಹಾಕೋ ಲೆವೆಲ್ಗೆ ಇವತ್ತು ಒಂದು ಸಂಘಟನೆ ಹೋಗ್ತದೆ ಅಂತಂದರೆ ನೀವೇ ಯೋಚನೆ ಮಾಡಬೇಕು, ಸಮಾಜ ಯಾವ ಹಂತಕ್ಕೆ ಹೋಗಿದೆ.